To my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನರ ಬಗ್ಗೆ, ಯಾವ ವಿಷಯನಪ್ಪ ಅದು ಅಂತ ಅಂತ ಹೇಳೋದಾದರೆ ಯೂಟ್ಯೂಬ್ ಬಗ್ಗೆನೇ. ಯಾರಾದರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅಥವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಲ್ವಾ, ಅವರೆಲ್ಲ ತುಂಬಾ ಯೋಚನೆ ಮಾಡಿ, ಅಂದರೆ ನಾವು ಒಂದು ವೀಡಿಯೋಸ್ನ ಮಾಡುವಾಗ ಕೆಲವೊಂದು ಸಲ ಒಂದೊಂದು ಮಿಸ್ಟೇಕ್ಗಳನ್ನೆಲ್ಲ ಮಾಡಿರ್ತೀವಿ. ಸೊ ಅದ್ರ ಬಗ್ಗೆ ತುಂಬ ತಾಳ್ಮೆಯಿಂದ ಯೋಚನೆ ಮಾಡಿ ವೀಡಿಯೋಸ್ನ ಮಾಡಬೇಕಾಗತ್ತೆ. ಮತ್ತು ಅದನ್ನು ಅಪ್ಲೋಡ್ ಮಾಡುವಾಗ್ಲೂ ಅಷ್ಟೇ ಅಷ್ಟೇ ತಾಳ್ಮೆಯಿಂದಲೇ ಅಪ್ಲೋಡ್ ಮಾಡಬೇಕು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಥರ ಯಾರೂ ಕೂಡ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ತಪ್ಪು ಮಾಡಿದರೆ ಇವತ್ತು ಈ ರೀತಿ ಆಗೋದಕ್ಕೆ ಒಂದು ಕಾರಣ ನಾನೇ ಅಂತಲೇ ಹೇಳಬಹುದು. ಎರಡು ವರ್ಷದಿಂದ ಕಷ್ಟಪಟ್ಟಿದ್ದೆ, ಇವತ್ತಿನ ದಿನ ಬರುತ್ತೆ ಅಂತ. ಆದರೆ ಬಂತು. ಮಾನಿಟೈಸೇಷನ್ ಕೂಡ ಅಪ್ಲೈ ಕೂಡ ಮಾಡಿದೆ, ಬಟ್ ಆದರೆ ಅದು ನೆಕ್ಸ್ಟ್ ಡೇನೇ ರಿಜೆಕ್ಟ್ ಆಗಿದೆ. ತುಂಬಾ ಬೇಜಾರಾಗುತ್ತೆ, ಎರಡು ವರ್ಷದಿಂದ ಕಷ್ಟಪಟ್ಟು ಈ ರೀತಿ ಆಯ್ತಲ್ಲ ಅಂತ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾರು ಕೂಡ ಈ ತಪ್ಪನ್ನು ಮಾಡಬಾರ್ದು ಅಂತ. ನನ್ನ ವಿಡಿಯೋ ಅಷ್ಟು ಕ್ಲಿಯರಾಗಿ ಬರ್ದೇ ಇರಬಹುದು, ಏಕೆಂದರೆ ನನ್ನ ಫೋನ್ ಸರಿ ಇಲ್ಲ, ಹಾಗಾಗಿ ಅಷ್ಟು ಕ್ಲಿಯರು ಮತ್ತು ಕ್ಲಾರಿಟಿ ನಿಮಗೆ ಗೊತ್ತಾಗ್ದಲೇ ಇರಬಹುದು. ಸಾರಿ, ನನಗೆ ವಿಡಿಯೋ ಮಾಡೋದಕ್ಕೂ ಸಹ ಬೇಜಾರಾಗುತ್ತೆ, ನೆನೆಸ್ಕೊಂಡ್ರೂ ಸಹ ನನಗೆ ಅಳು ಬಂದಂಗೆ ಆಗುತ್ತೆ. ಸೊ ತಪ್ಪು ಇದ್ದರೆ ಕ್ಷಮಿಸಿ. ನಾನು ಯಾವ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ ಏನು ಅನ್ನೋದು ನನಗೆ ಅಷ್ಟು ಗೊತ್ತಾಗ್ತಿಲ್ಲ, ಬಟ್ ನನಗೆ ಶೇರ್ ಮಾಡ್ಕೊಬೇಕು ಈ ವಿಷಯನ ನಿಮ್ಮ ಹತ್ರ. ನನ್ನ ಥರ ಯಾರಿಗೂ ಆಗಬಾರ್ದು, ತಪ್ಪುಗಳನ್ನು ಮಾಡ್ಕೊಬಾರ್ದು ಅಂತ ಅನ್ನೋ ಕಾರಣಕ್ಕೋಸ್ಕರನೇ ವಿಡಿಯೋನ ಮಾಡ್ತಾಯಿರೋದು. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನಲ್ಲಿ ಸ್ಟಾರ್ಟ್ ಮಾಡಿದ್ದು. ಈ ಜೂನ್ ಬಂದರೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ನಾನೇನು ತಪ್ಪುಗಳನ್ನು ಮಾಡ್ತಿದ್ದೆ ಅಂತಂದರೆ, ಫಸ್ಟು ವ್ಲಾಗ್ಗಳನ್ನ ಮಾಡ್ತಾಯಿದ್ದೆ. ಅದು ಅಷ್ಟಕ್ಕಷ್ಟೇ ಒಂದು ಒಂದು ನಲ್ವತ್ತು ಐವತ್ತು ಈ ರೀತಿ ಓಡ್ತಾಯಿತ್ತು. ಬಟ್ ಓಡಲಿಲ್ಲ ಜಾಸ್ತಿ, ಸಬ್ಸ್ಕ್ರೈಬರು ಕೂಡ ಜಾಸ್ತಿ ಬರಲಿಲ್ಲ ಆ ಚಾನಲ್ಗೆ, ಸಬ್ಸ್ಕ್ರೈಬರ್ ಕೂಡ ಬರಲಿಲ್ಲ. ಸೊ ನಾನೇನು ಮಾಡಿದೆ ಅಂತ ಅಂದರೆ, ಒಂದು ಆರು ತಿಂಗಳು ಅದನ್ನು ಮಾಡಿದೆ, ವ್ಲಾಗ್ಗಳನ್ನ ಆ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ವ, ಅದನ್ನು ಮಾಡಿದೆ, ಬರಲಿಲ್ಲ. ಅದಾದಮೇಲೆ ನೆಕ್ಸ್ಟು ಬ್ಲೌಸ್ ಕಲೆಕ್ಷನ್ಗಳ ಬಗ್ಗೆ ವೀಡಿಯೋಸ್ನ, ಶಾರ್ಟ್ ವೀಡಿಯೋಗಳನ್ನು ಮಾಡ್ತಾಯಿದ್ದೆ. ಅದರಲ್ಲೇ ಏನಿಲ್ಲ ಅಂತಂದ್ರೂ ಒಂದು ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಕೂಡ ಆದರು. ಅದಾದಮೇಲೆ ನಾನು ಅದನ್ನೇ ಅದರಲ್ಲೂ ನಾನು ತಪ್ಪುಗಳನ್ನು ಮಾಡಿದ್ದೇನು ಅಂತಂದರೆ, ಅದು ಇನ್ನೇನು ತ್ರೀ ಮಿಲಿಯನ್ ಕಂಪ್ಲೀಟ್ ಆಗಬೇಕಿತ್ತು. ಸೊ ಆವಾಗ ನನ್ನ ಫೋನು ಏನಿದೆ ಆ ಫೋನ್ ಕೈ ಕೊಡ್ತು. ಸೊ ಆವಾಗ ಒಂದು ಹದಿನೈದು ದಿವಸ ಟೈಮ್ ವೇಸ್ಟ್ ಆಯಿತು. ನಾನು ಫೋನ್ ತಗೊಳ್ಳೋದಕ್ಕೆ ಅಷ್ಟು ದುಡ್ಡಿರಲಿಲ್ಲ. ಸೊ ಹಾಗಾಗಿ ಟೈಮ್ ವೇಸ್ಟ್ ಆಯ್ತಲ್ವ. ಆವಾಗ ಶಾರ್ಟ್ಸ್ ವೀಡಿಯೋದಲ್ಲಿ ಬಂದಿರೋಂಥ ವ್ಯೂವರ್ಸ್ ಕೂಡ ಕಮ್ಮಿ ಆಗ್ತಾ ಬಂದರು. ಅಲ್ಲೂ ಕೂಡ ನನಗೆ ಲಾಸ್ ಆಯಿತು. ಒನ್ ಇಯರ್ ಅಲ್ಲೂ ಕೂಡ ವೇಸ್ಟ್ ಆಗೋಯಿತು. ಅದಾದಮೇಲೆ ನೆಕ್ಸ್ಟು ಮತ್ತೆ ನನ್ನ ಫೋನ್ನ ತೊಗೊಂಡು, ಹೊಸ ಫೋನ್ ತೊಗೊಂಡು ಮತ್ತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದೆ, ವ್ಲಾಗ್ಗಳನ್ನ. ಅದು ಕೂಡ ವರ್ಕ್ ಆಗಲಿಲ್ಲ. ಅದಾದಮೇಲೆ ಮತ್ತೆ ಶಾರ್ಟ್ಸ್ ವೀಡಿಯೋಸ್ನ ಬಿಟ್ಬಿಟ್ಟು ಲಾಂಗ್ ವೀಡಿಯೋಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿ ನನಗೆ ವರ್ಕ್ ಆಯಿತು. ಅದಾದಮೇಲೆ ವರ್ಕ್ ಆದಮೇಲೆ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಫಸ್ಟು ನಾನು ವಾಯ್ಸ್ ಓವರನ್ನು ಕೊಡ್ತಾಯಿದ್ದೆ. ಅದಾದಮೇಲೆ ನಾನು ಕೆಲಸಕ್ಕೆ, ಪಾಪು ಇದ್ಲು, ಅವಳನ್ನ ಊರಿಗೆ ಬಿಟ್ಟು ಬಂದುಬಿಟ್ಟು ನಾನು ಕೆಲಸಕ್ಕೆಲ್ಲ ಸೇರಿಕೊಂಡೆ. ನನಗೆ ಕೆಲಸದ ನಡುವೆ ನನಗೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಟೈಮ್ ಸಿಗ್ತಿರಲಿಲ್ಲ. ಇರೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆಫೀಸ್ದು ಫ್ರೀ ವೈಫೈ ಕನೆಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಬಸ್ಸಲ್ಲಿ ಹೋಗುವಾಗ ಇನ್ಸ್ಟಾದಲ್ಲಿ ಹೀಗೆ ಎಲ್ಲೆಲ್ಲೋ ಬ್ಲೌಸ್ಗಳ ಕಲೆಕ್ಷನ್ ಮತ್ತು ಸ್ಯಾರಿ ಕಲೆಕ್ಷನ್ಗಳ ಬಗ್ಗೆ ಕಲೆಕ್ಷನ್ ಮಾಡ್ಕೊಂಬಿಟ್ಟು ವೀಡಿಯೋಸ್ನ ಎಡಿಟ್ ಮಾಡಿ ಇನ್ಶ್ ಇನ್ಶಾಟಲ್ಲಿ ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ನಾನು ಅಲ್ಲಿ ಎಡಿಟ್ ಮಾಡಿ ಹಾಕ್ತಾಯಿದ್ದಾಗ ಕೆಲವೊಂದಕ್ಕೆ ತಮ್ನೈಲ್ ಹಾಕ್ತಿದ್ದೆ, ಕೆಲವೊಂದಕ್ಕೆ ತಮ್ನೈಲ್ ಹಾಕ್ತಿರಲಿಲ್ಲ. ಅದಾದಮೇಲೆ ವೀಡಿಯೋಸ್ನ ಹಾಗೆ ಒಂದು ಸಾಂಗ್ ಸಾಂಗ್ ಹಾಕ್ಬಿಟ್ಟು ಡೈರೆಕ್ಟು ಅಪ್ಲೋಡನ್ನ ಮಾಡ್ತಾಯಿದ್ದೆ. ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ ಅಂದರೆ ವ್ಯೂಸ್ ಬರ್ತಿದೆ, ವಾಚ್ ಅವರು ಕೂಡ ಬರ್ತಿದೆ, ನಾನು ಆದಷ್ಟು ಬೇಗ ಮೊನಿಟೈಸೇಷನ್ ಅಪ್ಲೈ ಮಾಡಿ ನನಗೂ ಕೂಡ ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಒಂದು ಆರು ತಿಂಗಳಲ್ಲೇ ಸೇಮ್ ಚಾನಲಲ್ಲೇ ಒಂದು ಆರು ತಿಂಗಳು ಮಾಡೋದು ಬಿಡೋದು, ಆರು ತಿಂಗಳು ಮಾಡೋದು ಬಿಡೋದು, ಈ ರೀತಿ ಮಾಡ್ತಾಯಿದ್ನಲ್ವ. ಸೊ ಈ ಆರು ತಿಂಗಳಲ್ಲಿ ನಾಲ್ಕು ಸಾವಿರ ವಾಚ್ ಅವರು ಕೂಡ ಕಂಪ್ಲೀಟ್ ಆಯಿತು. ಸಬ್ಸ್ಕ್ರೈಬರ್ಸ್ ಆವಾಗಲೇ ಇನ್ನೊಂದು ಆರು ತಿಂಗಳ ಹಿಂದೆಯೇ ಕಂಪ್ಲೀಟ್ ಆಗಿದ್ರಲ್ವ. ಇವಾಗ ವಾಚ್ ಅವರು ಕೂಡ ಕಂಪ್ಲೀಟ್ ಆಯಿತು. ಸೊ ಕಂಪ್ಲೀಟಾಗಿ ನಾನು ಅಪ್ಲೈ ಮಾಡಿದಾಗಲೇ ಗೊತ್ತಾಗಿದೆ ನಾನೇನು ತಪ್ಪುಗಳನ್ನು ಮಾಡಿದ್ದೀನಿ ಅಂತ. ರೀ ನನಗೆ ಏನಕ್ಕೆ ರಿಜೆಕ್ಟ್ ಆಗಿದೆಯಪ್ಪ ಈಗ ಅಂತ ಅಂದರೆ, ರೀಯೂಸ್ ಕಂಟೆಂಟ್ ಅಂತ ಹೇಳಿಬಿಟ್ಟು ರಿಜೆಕ್ಟ್ ಆಗಿದೆ. ನಾನು ರೀಯೂಸು ನನಗಷ್ಟು ಬುದ್ಧ ಅತಿ ದಡ್ಡಿಗೆ ದಡ್ಡಿನೂ ಅಲ್ಲ, ಬುದ್ಧಿವಂತಿಗೆ ಬುದ್ಧಿವಂತಿನೂ ಅಲ್ಲ, ಅತಿ ಬುದ್ಧಿವಂತಿಕೆ ತೋರ್ಸೋಕೆ ಹೋಗ್ಬಿಟ್ನಲ್ವ. ಸೊ ಅಲ್ಲಿ ನಾನು ತಪ್ಪುಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಡಿಲೀಟ್ ಆಗಿದೆ ಚಾನಲ್ ಕೂಡ, ಡಿಲೀಟ್ ಆಗುವ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮುಂದೆ ನಗಾಡಿಕೊಂಡು ಹೇಳ್ತಾ ಇರ್ಬೋದು, ಬಟ್ ನನಗೆ ಗೊತ್ತಿದೆ ನನ್ನ ಮನಸ್ಸಲ್ಲಿ ಎಷ್ಟಿದೆ ಅದ್ರ ಬಗ್ಗೆ ದುಃಖ ಅನ್ನೋದು ನನಗೆ ಮಾತ್ರನೇ ಗೊತ್ತು.
ಸೊ ಯಾರು ಕೂಡ ಈ ತಪ್ಪುಗಳನ್ನು ಮಾಡೋದಕ್ಕೆ ಹೋಗ್ಬೇಡಿ. ಎಲ್ಲೋ ಸಿಗುತ್ತೆ ಆ ಇಮೇಜ್ನ ತೊಗೊಂಬಂದ್ಬಿಟ್ಟು ಎಡಿಟ್ ಮಾಡಿ ಡೈರೆಕ್ಟು ಒಂದು ಯಾವುದೋ ಯೂಟ್ಯೂಬಿಂದ ಒಂದು ಸಾಂಗ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಹಾಕೋದಕ್ಕೆ ಹೋಗ್ಬೇಡಿ. ಅಲ್ಲಿ ತಪ್ಪುಗಳನ್ನು ಮಾಡೋದಕ್ಕೆ ಹೋಗ್ಬೇಡಿ. ಅಲ್ಲಿ ಕೆಲವೊಂದು ಸಲ ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ, ಅವರು ಹೇಳಿದಾರಲ್ಲ ಆ ರೀತಿ ಫಾಲೋನ ಮಾಡಿ. ಒಂದು ಇಮೇಜ್ನ ತೊಗೊಂಡ್ವಿ ಅಂತಂದರೆ ಅದಕ್ಕೆ ನಿಮ್ಮದೇ ಆದ ಸ್ವಂತ ಏನಾದರೂ ಒಂದು ಎಫೆಕ್ಟನ್ನು ಕೊಡಿ. ವಾಯ್ಸ್ ಓವರ್ ಕೊಡೋದು, ವಾಯ್ಸ್ ಬೇರೆ ಎಫೆಕ್ಟ್ ಏನೂ ಕೊಟ್ಟಿಲ್ಲ, ತಮ್ನೈಲ್ ಇವೆಲ್ಲ ಹಾಕಿಲ್ಲ ಅಂದರೆ ಪರವಾಗಿಲ್ಲ, ಇದಕ್ಕೆ ನಿಮ್ಮ ವಾಯ್ಸ್ ಓವರ್ನ ಕೊಡಲೇಬೇಕಾಗತ್ತೆ. ಈ ರೀತಿ ವಾಯ್ಸ್ ಓವರ್ ಕೊಡ್ತಾ ಬರ್ತಿದ್ರೆ ರೀಯೂಸ್ ಕಂಟೆಂಟ್ ಅಂತ ಹೇಳ್ಬಿಟ್ಟು ಅಥವಾ ರಿಪೀಟೆಡ್ ಕಂಟೆಂಟ್ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ನಿಮಗೆ ನೋಟ್ ನೋಟಿಫಿಕೇಷನ್ ಏನೂ ಬರೋದಿಲ್ಲ. ಮಾನಿಟೈಸೇಷನಲ್ಲೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ಮು ಕೂಡ ಆಗೋದಿಲ್ಲ. ಈ ರೀತಿ ಪ್ರಾಬ್ಲಮ್ನ ತುಂಬ ಜನ ಅನುಭವಿಸಿದ್ದಾರೆ. ಸ್ಟಾರ್ಟಿಂಗಲ್ಲಿ ಬಂದಾಗ ಗೊತ್ತಿಲ್ದಲೇ ಧುಮುಕ್ಬಿಟ್ಟಿರ್ತೀವಿ, ಅದು ಹೋಗ್ತಿದೆ, ಈಸಿಯಾಗಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಈಜ್ಕೊಂಡು ಈಜ್ಕೊಂಡು ಹೋಗ್ತಾ ಇದ್ದೀವಿ, ದಡ ಇನ್ನೇನು ತಲುಪ್ತೀವಿ ಅಂತ. ಬಟ್ ಗೊತ್ತಿಲ್ಲ ಅಲ್ಲಿ ಇನ್ನೊಂದು ಆಳವಾದ ಪ್ರಪಾತ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಆ ರೀತಿ ನನಗೂ ಕೂಡ ಆಗಿದೆ. ನನಗೆ ತುಂಬಾ ಬೇಜಾರಾಗೋಯಿತು. ಎರಡು ವರ್ಷದಿಂದ ಕಷ್ಟಪಟ್ಟ ಈ ಈ ಇದಕ್ಕೋಸ್ಕರ ನಾ ಎರಡು ವರ್ಷದಿಂದ ಕಷ್ಟಪಟ್ಟಿದ್ದು, ಎಷ್ಟೊಂದು ಕಷ್ಟಪಟ್ಟಿದ್ದೇನೆ ಅನ್ನೋದು ನನಗೆ ಮಾತ್ರ ಗೊತ್ತು. ನಾನು ನಾನು ಸ್ಟಾರ್ಟ್ ಮಾಡಿದಾಗ ನನ್ನ ಮಗಳು ಕೂಡ ಇನ್ನೂ ತುಂಬ ಚಿಕ್ಕವಳು. ಇವಾಗ ಅವಳಿಗೆ ಎರಡೂವರೆ ವರ್ಷ. ಅದಾದಮೇಲೆ ನಾನು ಕೆಲ್ಸಕ್ಕೆ ಅವಳನ್ನು ಸಹ ಬಿಟ್ಟು ಕೆಲಸಕ್ಕೂ ಸಹ ಹೋಗಿದ್ದೀನಿ. ಅನಿವಾರ್ಯ ಕಾರಣ ನನಗೆ ಸ್ವಲ್ಪ ಏನು ಹುಷಾರಿಲ್ಲ ಹಾಗೂ ಅದಕ್ಕೋಸ್ಕರ ನಾನು ಕೆಲಸನೂ ಸಹ ಬಿಟ್ಬಿಟ್ಟೆ. ಸೊ ಏನು ಹುಷಾರಿಲ್ಲ ಏನು ಅದು ನಾನು ಯೂಟ್ಯೂಬಲ್ಲಿ ತುಂಬ ಸರ್ಚ್ ಮಾಡಿದ್ದೀನಿ, ಬಟ್ ಅದು ಕೆಲವರಿಗೆ ಗೊತ್ತಿಲ್ಲ. ಅದ್ರ ಬಗ್ಗೆನೂ ಒಂದು ಆದಷ್ಟು ಬೇಗ ಒಂದು ವೀಡಿಯೋನೂ ಸಹ ಮಾಡ್ತೀನಿ. ಸೊ ಯಾರಾದರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋರು ಇತ್ತು ಅಂತಂದರೆ ಕಂಟೆಂಟ್ಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡು ವೀಡಿಯೋನ ಮಾಡಿ. ಸ್ವಲ್ಪ ಜನ ಇದ್ದಾರೆ ಯೂಟ್ಯೂಬರ್ಸು, ಅವರು ಆ ರೀತಿ ವೀಡಿಯೋಸ್ ಮಾಡಿ, ಈ ರೀತಿ ವೀಡಿಯೋಸ್ನ ಮಾಡಿ ಅಂತ ಹೇಳ್ತಾರೆ. ಬಟ್ ರೀ ಈ ರೀತಿ ಏನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಆದಮೇಲೆ ಈ ರೀತಿ ಪ್ರಾಬ್ಲಮ್ಗಳು ಬರುತ್ತೆ ಅನ್ನೋದನ್ನು ಅವರು ಮುಂಚೆನೇ ಹೇಳೋದಿಲ್ಲ ಅಲ್ವಾ. ಸೊ ನಮಗೆ ಆವಾಗ ಸ್ಟಾರ್ಟಿಂಗ್ ಏನಪ್ಪ ಅಂತಂದರೆ ವ್ಯೂಸ್ ಬೇಕು, ವಾಚ್ ಓವರ್ ಬೇಕು ಅಂತ ನಾವು ಆ ರೀತಿ ತಪ್ಪುಗಳನ್ನೆಲ್ಲ ಮಾಡಿಬಿಡ್ತೀವಿ. ಸೊ ತಪ್ಪುಗಳನ್ನು ಮಾಡೋದಕ್ಕಿಂತ ಮುಂಚೆನೇ ಒಂದು ವೀಡಿಯೋಸ್ನ ಮಾಡಿದಾಗ ಅದಕ್ಕೆ ನಿಮ್ಮದು ಆದಂತಹ ಏನಾದರೂ ಎಫರ್ಟ್ ಅನ್ನೋದನ್ನು ಎಡಿಟಿಂಗ್ ಮಾಡುವಾಗ ಎಫರ್ಟ್ ಏನಾದರೂ ಒಂದು ಕೊಡಬೇಕಾಗತ್ತೆ. ಅದ್ರ ಬಗ್ಗೆ ಸ್ವಲ್ಪ ಯೂಟ್ಯೂಬಲ್ಲಿ ತುಂಬ ಟೆಕ್ ಚಾನಲ್ಸ್ಗಳಲ್ಲಿ ಹೇಳಿದ್ದಾರೆ, ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡು ವೀಡಿಯೋಸ್ನ ಮಾಡಿ.
ಆದಷ್ಟು ನಿಮ್ಮ ಓನ್ ಕಂಟೆಂಟಲ್ಲೇ ವೀಡಿಯೋಗಳನ್ನ ವೀಡಿಯೋಸ್ಗಳನ್ನ ಮಾಡ್ತಾಯಿರಿ. ಕುಕ್ಕಿಂಗ್ ಆಗ್ಬೋದು, ವ್ಲಾಗ್ಗಳದ್ದು, ಏನಾದರೂ ಹೋಮ್ ರೆಮಿಡೀಸು, ಈ ರೀತಿ ಏನಾದರೂ ಒಂದು ನಿಮ್ಮ ಇದರಲ್ಲಿ ಮಾಡಿ. ನಾನು ಹೇಳ್ತಿರೋದು ನನ್ನ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರಿಗೆ. ರಿಚ್ ಇರೋರಿಗಂತೂ ಬಿಡಿ, ಅದು ಆಟೋಮೆಟಿಕ್ಕು. ಒಂದು ವೀಡಿಯೋ ಮಾಡಿದ್ರೇ ಸಾಕು, ಒಂದು ಲಕ್ಷ ವ್ಯೂಸ್ ಬಂದುಬಿಡುತ್ತೆ, ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ನಾವು ನಾವಂಥ ಬಡಪಾಯಿಗಳು ವರ್ಷಾನುಗಟ್ಟಲೆ ಅಲ್ದಾಡಿದ್ರೂ ಸಹ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೂ ಆಗೋಲ್ಲ, ವ್ಯೂಸು ಕೂಡ ನಮಗೆ ಬರೋದಿಲ್ಲ. ಸೊ ಆವಾಗ ಏನು ಮಾಡ್ತೀವಪ್ಪ ಅಂದರೆ ಈ ರೀತಿ ತಪ್ಪುಗಳನ್ನು ನಾವು ಮಾಡ್ತೀವಿ. ನನಗಂತೂ ತುಂಬಾ ಬೇಜಾರಾಗ್ತಿದೆ. ಮುಂದೆ ಏನು ಮಾಡಬೇಕು ಅಂತಲೂ ಸಹ ನನಗೆ ಗೊತ್ತಿಲ್ಲ. ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಲಾ? ಇವಾಗ ಇರುವಂತಹ ಯೂಟ್ಯೂಬ್ ಚಾನಲ್ನಲ್ಲಿ ನನಗೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಆ ಒಂದು ತಿಂಗಳು ಟೈಮಲ್ಲಿ ನಾನು ನನ್ನ ಚಾನಲಲ್ಲಿ ಏನು ತಪ್ಪಾಗಿದೆ ಅದನ್ನು ನಾನು ತಿದ್ಕೊಬೇಕು. ತಿದ್ಕೋಬೇಕು ಅಂತಂದರೆ ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆಯವಲ್ಲ, ಅಂದರೆ ವೀಡಿಯೋಸಲ್ಲಿ ಗೊತ್ತಾಗಲ್ಲ, ಆಲ್ಮೋಸ್ಟ್ ಎಲ್ಲ ವೀಡಿಯೋಸು ರೀಯೂಸ್ಡ್ ಕಂಟೆಂಟ್ ಅಂತಲೇ ನಾನು ಅಂದ್ಕೊಂಡಿರೋದು. ಅಷ್ಟು ವೀಡಿಯೋಸ್ನ ಡಿಲೀಟ್ ಮಾಡಿ ಸುಮಾರು ಒಂದು ಒಂಬೈನೂರು ವೀಡಿಯೋಸ್ನ ಹಾಕಿದ್ದೀನಿ ನಾನು. ಅಷ್ಟು ವೀಡಿಯೋಸ್ನ ಡಿಲೀಟ್ ಮಾಡೋದಕ್ಕಂತೂ ನನ್ನ ಕೈಲಂತೂ ಸಾಧ್ಯವೇ ಇಲ್ಲ. ನೋಡೋಣ, ಯೋಚನೆ ಮಾಡಬೇಕು. ಹೊಸ್ದಾಗಿ ಒಂದು ಚಾನಲ್ ಕ್ರಿಯೇಟ್ ಮಾಡಬೇಕಾ ಅಥವಾ ಹಾಗೆ ಮನೆಯಲ್ಲಿ ಬಡವ ನೀನು ಮಡಗ್ದಂಗೆ ಇರು ಅಂದ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಇರಬೇಕಾ? ಅಥವಾ ನಮ್ಮ ಒಂದು ಆಸೆ ಏನಪ್ಪ ಅಂದರೆ ಹೊರಗಡೆ ಹೋಗಿ ಅಂತೂ ದುಡಿಯೋಕ್ಕಂತೂ ಆಗೋದಿಲ್ಲ ನಮಗೆ. ಸೊ ಮನೆಯಲ್ಲೇ ಇದ್ಕೊಂಡು ಏನಾದರೂ ಒಂದು ಮಾಡೋಣ, ಸುಮ್ಮನೆ ಏಂತಕ್ಕೆ ನಮ್ಮ ಟೈಮನ್ನು ಏಂತಕ್ಕೆ ವೇಸ್ಟ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿರ್ತೀವಿ. ಸೊ ಅಂಥವ್ರಿಗೆ ಯಾರೂ ಕೂಡ ಸಹಾಯ ಮಾಡಲ್ಲ, ಎಲ್ಪ್ ಕೂಡ ಮಾಡಲ್ಲ. ಸೊ ಈ ರೀತಿ ಕಷ್ಟಪಡ್ತಿರೋರಿಗೆ ಪ್ಲೀಸ್ ಹೆಲ್ಪ್ ಮಾಡಿ, ಸಹಾಯ ಮಾಡಿ. ಅವರು ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿಯಾದಂತಹ ವೀಡಿಯೋಸ್ ಚೆನ್ನಾಗಿ ಮಾಡ್ದಲೇ ಇರ್ಬೋದು, ವಾಯ್ಸ್ ಓವರ್ ಕೊಡೋಕ್ಕೆ ಬರ್ದೇ ಇರಬಹುದು. ಬಟ್ ಹೋಗ್ತಾ ಹೋಗ್ತಾ ಅವರು ಕಲಿತಾ ಕಲಿತಾ ಒಳ್ಳೆ ಅವ್ರು ಕೂಡ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೂ ಸಹ ಮಾಡಬಹುದಲ್ವ. ಸೊ ಅವರಿಗೆ ಝೀರೋಯಿಂದನೇ ತಾನೇ ಎಲ್ಲ ಶುರುವಾಗೋದು. ಸೊ ಅವ್ರಿಗೂ ಸಹ ನಮ್ಮಂಥವ್ರಿಗೆ ಎಲ್ಪ್ ಮಾಡಿ, ಸಹಾಯ ಮಾಡಿ, ನಮ್ಮಂಥವ್ರ ವೀಡಿಯೋಸ್ಗಳನ್ನೂ ನೋಡಿ ನಮಗೂ ಸಹಾಯ ಮಾಡಿ. ನಾವೂ ಒಂದು ಯೂಟ್ಯೂಬರ್ ಆಗಿ ಅಟ್ಲೀಸ್ಟ್ ಮಂತ್ಲಿ ಮಂತ್ಲಿ ಬಂದಿಲ್ಲ ಅಂತಂದ್ರೂ ಒಂದು ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಸಲ ಯೂಟ್ಯೂಬಿಂದ ಪೇಮೆಂಟ್ ತೊಗೊಳ್ಳೋ ಥರ ಆಗಲಿ. ಸೊ ನಾನೊಂದು ತಪ್ಪು ಮಾಡಿದ್ದೀನಲ್ಲ, ಆ ರೀತಿ ತಪ್ಪು ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಸ್ವಂತವಾದ ಕಂಟೆಂಟಿಂದನೇ ವೀಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿರೋರು. ಸೊ ಇದು ತುಂಬಾ ದೊಡ್ಡ ತಪ್ಪು. ತುಂಬ ಜನ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಮಾಡಿದ್ದು.
ಅವ್ರದ್ದೆಲ್ಲ ಮಾನಿಟೈಸೇಷನ್ ಆಗಿದೆ ಎಲ್ಲ ನನಗೂ ಗೊತ್ತಿಲ್ಲ. ಅವರು ಇವಾಗ ವೀಡಿಯೋಸ್ಗಳನ್ನ ಮಾಡ್ತಾನೇ ಇಲ್ಲ. ಮುಂಚೆ ನಾನು ವೀಡಿಯೋಸ್ ಮಾಡ್ತಿದ್ನಲ್ವ, ಆವಾಗ ಅವರು ಕೂಡ ವೀಡಿಯೋಸ್ ಮಾಡ್ತಾಯಿದ್ರು. ನಾನು ಅವ್ರನ್ನ ನೋಡಿಬಿಟ್ಟು, ಓ ಇವ್ರಿಗೆ ಇಷ್ಟೊಂದು ವ್ಯೂಸ್ ಬರ್ತಿದೆ, ನನಗೆ ಯಾಕೆ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಇವಾಗ ನಾನು ಸಬ್ಸ್ಕ್ರೈಬ್ ಆಗಿದೆ ಅಲ್ಲ, ನಾನು ಇವಾಗ ಎಲ್ಲ ಚಾನಲ್ನ ಓಪನ್ ಮಾಡಿ ನೋಡಿದಾಗ ಅವರು ಚಾನಲ್ನ ಚಾನಲ್ಗೆ ವೀಡಿಯೋಸ್ಗಳನ್ನೇ ಅಪ್ಲೋಡ್ ಮಾಡ್ತಾಯಿಲ್ಲ. ಅಂದರೆ ಅವ್ರಿಗೂ ನನ್ನ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ಅವರು ಕೂಡ ಒಂದು ಏನಿದೆ ಏನು ಅಂತಾರಲ್ಲ, ಮರ್ತೇ ಹೋಗಿ ಈ ನಂಗೆ ಬೇಜಾರಿಗೆ ಏನು ಮಾತಾಡ್ತಾಯಿದ್ದೀನಿ ಅನ್ನೋದು ಮರ್ತೋಗ್ಬಿಟ್ಟಿದೆ. ಅಂದರೆ ಅವರು ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ಅವರು ಕೂಡ ಯೂಟ್ಯೂಬ್ನ ಬಿಟ್ಬಿಟ್ಟಿದ್ದಾರೆ. ನನಗೆ ಅವ್ರಿಗೆ ಮುಂಚೆನೇ ಗೊತ್ತಾಯಿತು, ನನಗೆ ಇವಾಗ ಗೊತ್ತಾಗ್ತಿದೆ. ಅಂದರೆ ಆ ಸಿಚುವೇಶನ್ ಅವರು ಮುಂಚೆ ಮಾನಿಟೈಸೇಷನ್ ಅಪ್ಲೈ ಮಾಡುವಾಗ ಅವ್ರಿಗೆ ಗೊತ್ತಾಗಿದೆ, ನನಗೆ ಇವಾಗ ಗೊತ್ತಾಗಿದೆ. ಸೊ ನಾನಿವಾಗ ಒಂದು ಹೊಸ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದರಿಂದ ಏನಾಗುತ್ತೋ ಏನೋ ನನಗೂ ಗೊತ್ತಿಲ್ಲ. ಅಟ್ಲೀಸ್ಟ್ ಕಷ್ಟಪಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತಲೂ ಸಹ ನಾನು ಅಂದ್ಕೊಂಡಿದ್ದೀನಿ. ನಾನು ನಂಬಿರೋ ರಾಯರು ಅಂತ ನನ್ನ ಕೈ ಬಿಡಲ್ಲ ಯಾವತ್ತೂ ಅಂತಲೂ ಸಹ ನಾನು ಅಂದ್ಕೊಂಡಿದ್ದೀನಿ. ನೀವು ಅಷ್ಟೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ಗೊತ್ತಿಲ್ಲ ಈ ಒಂದು ವಿಡಿಯೋನ ಹಳೆ ಚಾನಲ್ಗೆ ಅಪ್ಲೋಡ್ ಮಾಡ್ತೀನ ಅಥವಾ ಹೊಸ ಚಾನಲ್ಗೆ ಅಪ್ಲೋಡ್ ಮಾಡ್ತೀನ ಅನ್ನೋದು ಸಹ ನನಗೆ ಗೊತ್ತಿಲ್ಲ. ಏನೋ ನನಗೆ ತುಂಬಾ ನೋವಾಯಿತು, ಬೇಜಾರಾಯಿತು. ಸೊ ಅದಕ್ಕೋಸ್ಕರ ಶೇರ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು ಅಷ್ಟೇ. ನಂತರ ಇನ್ನೊಂದು ನನಗೆ ಏನು ಅದೇ ಹೇಳಿದ್ನಲ್ಲ, ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ತಿಂಗಳು ಸಹ ಟೈಮ್ ಇದೆ. ಆ ತಿಂಗಳಲ್ಲಿ ಇವಾಗ ಕಂಪ್ಲೀಟ್ ಮಾಡಿರೋ ವಾಚ್ ಅವರ್ಸ್ನ ನಾನು ಒಂದೊಂದು ವೀಡಿಯೋ ಡಿಲೀಟ್ ಮಾಡ್ತಾ ಬಂದ್ರೂ ಕಂಪ್ಲೀಟ್ ಮಾಡಿರೋ ವಾಚ್ ಅವರ್ಸ್ ಕೂಡ ಹೋಗ್ಬಿಡುತ್ತಲ್ವ, ಮತ್ತು ಅದು ಬರೋದಿಲ್ಲ ಅಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಹೊಸ ಚಾನಲ್ನೇ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದು ಹೋಗ್ಬಿಡಲಿ, ನಾನು ತಪ್ಪು ಮಾಡಿದ್ದೀನಿ, ಅದರಿಂದ ಆ ಚಾನಲು ಹಾಗೆ ಹಾಗೆ ಉಳ್ಕೊಂಬಿಡಲಿ. ಸೊ ಹೊಸ ಚಾನಲ್ನ ಓಪನ್ ಮಾಡ್ತಾಯಿದ್ದೀನಲ್ವ, ಅದ್ರ ಬಗ್ಗೆ ಒಂದು ಕಿರು ಪರಿಚಯನೂ ಸಹ ಮಾಡಿಬಿಟ್ಟು ಒಂದು ವೀಡಿಯೋನೂ ಸಹ ನಾನು ಮಾಡ್ತೀನಿ ಆದಷ್ಟು ಬೇಗನೆ. ಸೊ ಹೊಸ ಚಾನಲ್ ಕ್ರಿಯೇಟ್ ಮಾಡಿದಾಗ ನನ್ನದೇ ಆದ ಓನ್ ಕಂಟೆಂಟಲ್ಲಿ ವೀಡಿಯೋಸ್ಗಳನ್ನು ಮಾಡ್ತೀನಿ. ಅಂದರೆ ತುಂಬ ರಾಗ ಎಳಿತಾಯಿದ್ದೀನಿ ಅಂತ ಯಾರೂ ಬೇಜಾರನ್ನ ಮಾಡ್ಕೊಳ್ಬೇಡಿ. ನನ್ನ ಫೋನ್ ಕೂಡ ಚೆನ್ನಾಗಿಲ್ಲ, ಆದಷ್ಟು ಬೇಗ ಒಂದು ಹೊಸ ಫೋನ್ ತೊಗೊಂಡು ಮತ್ತೆ ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮಗೆಲ್ಲ ಕೈ ಮಿದು ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಇನ್ಮೇಲೆ ಡೈಲಿ ವ್ಲಾಗ್ಗಳನ್ನ ನಾನು ಕೂಡ ಮಾಡಿ ಅಪ್ಲೋಡ್ನ ಮಾಡ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಎಷ್ಟು ಮುಖ್ಯ ಅನ್ನೋದು ನನ್ನೊಬ್ಳಿಗೆ ಮಾತ್ರನೇ ಗೊತ್ತು. ಸೊ ನಮ್ಮಂಥವ್ರನ್ನು ಬೆಳೆಯೋಕ್ಕೆ ಬಿಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Bye bye, take care all.